ನಾವು ನಡ್ಕೊಳ್ಳೋದು ಬೇರೆಯವರಿಂದನೂ ಅಷ್ಟೇ, ನಮ್ಮ ಸಮುದಾಯಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗ್ಲೂ ನಾವು ಸಹಿಸೋಲ್ಲ. ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು ಕೆಂಪೇಗೌಡರು ಎಲ್ಲ ಜಾತಿಯವ್ರಿಗೂ ಪೇಟೆ ಕಟ್ಟೋದು, ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಪೇಟೆ ಕಟ್ಟಿಲ್ಲ. ಅದರ ಅರ್ಥ ಏನು ಅಂದರೆ ಅತಿಥಿ ದೇವೋಭವ. ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನ ಹಿನ್ನೆಲೆ ಹಾಗೂ ಇತಿಹಾಸ ಇದೆ. ಅದನ್ನ ಯಾರೋ ಕೆಲವರು ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸೌಹಾರ್ದತೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳುವಂಥವ್ರಿಗೆ ಮುಂದಿನ ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ. ನಾವಿಲ್ಲಿ ನಾಲ್ಕು ಜನ ಅಥವಾ ನಾಲ್ಕು ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ, ರಾಜ್ಯಾದ್ಯಂತ ಜನ ಸೇರಿಸಿದ್ರೆ ನೀವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ. ದಯವಿಟ್ಟು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ. ನಾಲ್ಗೆ ಇದೆ ಅಂತ ಮಾತ್ರಕ್ಕೆ ಹೆಂಗಂದ್ರೆ ಹೆಂಗೆ ಹರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಕಾನೂನು ಚೌಕಟ್ಟಿನಲ್ಲಿ, ಅದ್ರ ಬಗ್ಗೆ ನಮ್ಗೆ ಎಚ್ಚರ ಇರಲಿ. ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಕು, ತಲೆಯಲ್ಲಿ ಇಟ್ಕೊಳ್ಳಿ. ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂತ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ. ಎಲ್ಲಿ ಯಾವ ಪುತ್ಥಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು. ಗ್ರಾಮಸ್ಥರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನ ನಲವತ್ತು ಜನದ ಮುಂದೆ ತಗೊಂಡ್ಬಂದು ಇಟ್ಟಿದ್ದೀರಾ ಅಂದ್ರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅಂತ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರು ಸ್ಟ್ಯಾಚ್ಯೂ ಇಡ್ತೀವಿ. ನಾವು ಯಾರಿಗೂ ಕೈ ಚಾಚಿ ಕೇಳಬೇಕಾಗಿಲ್ಲ. ಅಂತ ಸಮಯ ಬಂದಾಗ ಖಂಡಿತವಾಗ್ಲೂ, ಯಾಕಂದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ. ಯಾಕೆಂದ್ರೆ ನಮ್ಗೆ ಯಾವ್ದೋ ಸುಮ್ಮನೆ ಬಂದಿದೆ ಅಂತಲ್ಲ, ದುಡಿದು ತಿಂತೀವಿ. ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ. ಅಂತ ಸಮುದಾಯಕ್ಕೆ ನಾವು ಸೇರಿದಂಥವ್ರು. ಮುಂದಿನ ದಿವಸಗಳಲ್ಲಿ ನಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ನಾವು ಮೈನಾರಿಟಿಗಳಲ್ಲ, ಇದು ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮೈನಾರಿಟಿಗಳಲ್ಲ. ನಾವೆಲ್ಲರೂ ಒಗ್ಗಟ್ಟಾದ್ರೆ ಹೋರಾಟ ಮಾಡ್ಲಿಕ್ಕೂ ಸಿದ್ಧ, ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ. ಅದೇ ರೀತಿ ಅಂತ ಸಮಯ ಬಂದಾಗ.
ಯಾರಿಗೆ ಅದನ್ನು ಮಂಜೂರು ಮಾಡಬೇಕು ಅನ್ನೋದು ಅವ್ರ ತೀರ್ಮಾನ ತಗೋಬೇಕು. ನಾಗ ಪುರಸಭೆಗೆ ಸೇರಿದರೆ ಪುರಸಭೆ ಆಡಳಿತ ಮಾಡಲಿ, ಮುಖ್ಯಾಧಿಕಾರಿಗಳು ತಗೊಳ್ತಾರೆ. ರೆವಿನ್ಯೂ ಸಂಬಂಧಪಟ್ಟಿದ್ರೆ ತಾಲೂಕು ದಂಡಾಧಿಕಾರಿಗಳು, ಎ ಸಿ ಡಿ ಸಿ ಇರ್ತಾರೆ. ಅದು ಪ್ರೊಸೀಜರ್ ಪ್ರಕಾರ ನಡೀಬೇಕು. ಇಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳು ಅಂತ ಕಾಣ್ತದೆ. ಸಮಯ ಪ್ರಜ್ಞೆ ಇದ್ದಿದ್ರೆ ಹಿಂಗೆ ಜಾತಿ ಜಾತಿ ಮಧ್ಯೆ ಗಲಾಟೆಗಳಾಗಕ್ಕೆ ಸಂವಿಧಾನದಲ್ಲಿದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯನ ತಮ್ಮ ಇಷ್ಟ ಬಂದಂಗೆ ಬಳಸಲಿಕ್ಕೆ ಆಗಲ್ಲ. ಅದಕ್ಕೆ ಕಾನೂನು ಕಟ್ಲೆ ಎಲ್ಲ ಇದೆ. ನನ್ನ ವಾಕ್ ಸ್ವಾತಂತ್ರ್ಯ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋ ರೀತಿ ಇರಬೇಕು. ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗದಂತೆ ಮಾತಾ ನಡ್ಕೋಬೇಕಾಗ್ತದೆ. ಅವನ್ನೆಲ್ಲ ಮರೆತು ಅಹಂಭಾವದಿಂದ ಚಪ್ಪಲಿ ಹಾರ ಹಾಕಬೇಕಾಗ್ತದೆ ಅಂತ ಮಾತಾಡೋದು ತಪ್ಪು. ನಾವು ಈಗ ಒಂದು ಸಂಕುಚಿತ ಮನೋಭಾವವನ್ನು ನಾವು ಹೊಂದಿಲ್ಲ. ನಾನು ಚಿಂತಾಮಣಿ ತಾಲೂಕಿಗೆ ಯಾರಿಗೆ ಅದನ್ನು ಮಂಜೂರು ಮಾಡಬೇಕು ಅನ್ನೋದು ಅವ್ರ ತೀರ್ಮಾನ ತಗೋಬೇಕು. ನಾಲ್ಕು ಪುರಸಭೆಗೆ ಸೇರಿದರೆ ಪುರಸಭೆ ಆಡಳಿತ ಮಾಡಲಿ, ಮುಖ್ಯಾಧಿಕಾರಿಗಳು ತಗೊಳ್ತಾರೆ. ರೆವಿನ್ಯೂಗೆ ಸಂಬಂಧಪಟ್ಟಿದ್ರೆ ತಾಲೂಕು ದಂಡಾಧಿಕಾರಿಗಳು, ಎ ಸಿ ಡಿ ಸಿ ಇರ್ತಾರೆ. ಅದು ಪ್ರೊಸೀಜರ್ ಪ್ರಕಾರ ನಡೀಬೇಕು. ಇಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳನ್ನು ಕಾಣ್ತದೆ. ಸಮಯ ಪ್ರಜ್ಞೆ ಇದ್ದಿದ್ರೆ ಹಿಂಗೆ ಜಾತಿ ಜಾತಿ ಮಧ್ಯೆ ಗಲಾಟೆಗಳಾಗಕ್ಕೆ ಸಂವಿಧಾನದಲ್ಲಿದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯನ ತಮ್ಮ ಇಷ್ಟ ಬಂದಂಗೆ ಬಳಸಲಿಕ್ಕೆ ಆಗಲ್ಲ. ಅದಕ್ಕೆ ಕಾನೂನು ಕಟ್ಲೆ ಎಲ್ಲ ಇದೆ. ನನ್ನ ವಾಕ್ ಸ್ವಾತಂತ್ರ್ಯ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋ ರೀತಿ ಇರಬೇಕು. ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗದಂತೆ ಮಾತಾ ನಡ್ಕೋಬೇಕಾಗ್ತದೆ. ಅವನ್ನೆಲ್ಲ ಮರೆತು ಅಹಂಭಾವದಿಂದ ಚಪ್ಪಲಿ ಹಾರ ಹಾಕಬೇಕಾಗ್ತದೆ ಅಂತ ಮಾತಾಡೋದು ತಪ್ಪು. ನಾವು ಈಗ ಒಂದು ಸಂಕುಚಿತ ಮನೋಭಾವವನ್ನು ನಾವು ಹೊಂದಿಲ್ಲ. ನಾನು ಚಿಂತಾಮಣಿ ತಾಲೂಕಿಗೆ.
ಅದೇ ವಿಚಾರವಾಗಿ ಈ ಹಿಂದ್ ಈ ಮಧ್ಯೆ ಒಂದು ಜಯಂತಿ ಆದಾಗ ಆ ಜಾಗದಲ್ಲಿ ಅವರ ಯೋಗಿ ನಾರಾಯಣ ಯತೀಂದ್ರ ಅವರ ಒಂದು ಪ್ರತಿಮೆ ಅನಾವರಣ ಮಾಡಬೇಕಂತ ಬೇರೆ ಒಂದು ಸಮುದಾಯದವರು ಒಂದು ಪ್ರಯತ್ನ ಮಾಡಿ ಒಂದು ಅಧಿಕಾರ ದುರು ದುರುಪಯೋಗ ಮಾಡಿಕೊಂಡು ಅಲ್ಲಿ ಪ್ರತಿಮೆ ಮ- ಪೂಜೆ ಮಾಡೋದಕ್ಕೆ ಆ, ಸ್ಥಳ ನಿಗದಿ ಮಾಡಿ ಟೈಮ್ ಫಿಕ್ಸ್ ಮಾಡಿ ಅದು ನಮಗೆ ತಿಳಿದ ತಕ್ಷಣ ನಾವು ತಾಲೂಕು ಆಡಳಿತಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತಿ ಮತ್ತು ಎಲ್ಲ.